ಯವ್ವ ಯವ್ವ, ಗಾರ್ಡನ್ ನೋಡ ಯವ್ವ, ಇದನ್ನ ಏನ್ ಚಂದ ಐತಂದಿ.
ನಿಮ್ಮಷ್ಟೇನ್ ಚಂದ ಇಲ್ರಿ.
ಎಲ್ಲಿ ನೋಡ್ತಿಯಲ್ಲೇ ಬರೇ ಹೂವ ಕಾಣ್ತತಿ.
ಹಿಂದ ದುಂಬಿನೂ ಅದಾವು ಅಂತ ಹೂವಿಗೆ ಯಾಕೆ ಅರ್ಥ ಆಗ್ವಲ್ದು?
ಏ ತಿರ್ಕಪ್ಪ, ಆಗಲಿಂದ ನೋಡಾಕ್ ಕುಂತೇನಿ, ನನ್ನ ಬೆನ್ನಿಂದ ಎದಕ್ ಬಿದ್ದಿದಿ?
ನೀನಂದ್ರೆ ನನಗಿಷ್ಟ.
ಬಾಯಿ ಮುಚ್ಚ.
ಯಾಕ್ರಿ ಮೇಡಮ, ಚಂದ ಹಾಡ್ಲಿಲ್ಲನ್ರಿ?
ನೋಡ, ನನ್ ಹಿಂದ ಹಿಂಗ್ ಬರಾಕ್ ಹೋಗ್ಬೇಡ, ನೋಡ್ದವ್ರು ಏನ್ ತಿಳ್ಕೊಂತಾರ?
ಏ ಮಂದಿ ಕೊಟ್ಟಾಗ ಏನ್ರಿ, ಇಲ್ಲ ಅಂದ್ರ ನಮ್ ಬಾಳ್ಯಕ್ಕೆ ಏನಾರ ಕೊಟ್ಟ ನಡೆಸ್ತಾರನ್ರಿ? ಎಲ್ಲ ಇವನವನ ಬೆನ್ನ ಹತ್ಯಾನಕಿನ್ನ. ಲೇ ತಿರ್ಕ. ಆ ಗೌಡ್ರ.
ಗೌಡ, ಇವ ಅಲ್ಲಿಂದ ನನ್ನ ಬೆನ್ನ ಹತ್ತಿ ಬಿಟ್ಟಾನ.
ಕಲ್ಲಿ, ನೀ ಹೋಗ್ ಸುಮ್ಮನ, ಅವ್ನ್ ನಾನು ನೋಡ್ಕೋತೀನಿ.
ನೀವು ಐತಲ್ಲ ನನ್ನ ಬಾಜುಕ ಕುಂದ್ರಬೇಕಾ ಬಂದು?
ಹ್ಞೂ, ನಿನ್ನ ಹಂತೆಲೆ ಕುಂದಿರ್ತಾನಿ. ಅಲ್ರಿ ಗೌಡ್ರ, ಲಕ್ಷ್ಮಕ್ಕ ಬರಾಕ್ ಕುಂತಾಳ ಅಲ್ಲಿ. ಎಲ್ಲಿ? ನಿಮ್ ಹಿಂದ ಅದಾಳ. ಅವನ್ನೇನ್ ನೋಡ್ತಿದಿ? ಬಾ, ಅಲ್ಲಿ ಚಂದ ಗಾರ್ಡನ್ ಐತಿ, ತೋರಿಸ್ತಾನ ನಿನಗ.
ನಾವಲ್ಲ.
ಬಾ ಅಂದ್ರ ಸುಮ್ಮನೆ ಬರ್ಬೇಕಾ, ಇಲ್ಲಂದ್ರ ಎತ್ಕೊಂಡ ಹೊಕ್ಕನಿ. ಇವನ್ ಅವನ ಬಂಡ ಹಡಿಸಿ ಮಗ ಸುಳ್ಳ ಹೇಳಿದ್ ನೋಡು. ಎಲ್ಕ ಅಂತಾಳ ಏನ ನನ್ ಹೆಂಡತಿ ಅವಂಗ. ಕಲ್ಲಿ, ಕಲ್ಲು, ಎಲ್ಲದಿ ನನ್ನ ಬಂಗಾರಿ?
ಬಂಗಾರಿ? ಯಾರಿಗೆ ಬಂಗಾರಿ ಅಂತಾನ?
ಏ ತಡಿಯ, ಕಲ್ಲಿ ಎಲ್ಲಿ ಹೋದ್ಲಂತ ನೋಡಾಕ್ ಕುಂತಾನಿ.
ಹಾ, ಕಲ್ಲೆ?
ಆ ಕಲ್ಲೆಲ್ಲ, ಕಲ್ಲು ಎಡವಿ ಕಾಲಿಗೆ ಒಟ್ಟು ನೋವಾತ.
ಕಲ್ಲ ನಿನ್ನ ನೋಡ್ಕೊಂತ ಕುಂತಿತ್ತ ಏನ? ಅತ್ತಾಗ ಇತ್ತಾಗ ಕಣ್ಣು ಹಾಸೋದು ಬಿಡು, ಒಟ್ಟು ಸೀದಾ ಮುಂದ ಹಾದಿ ನೋಡ್ಕೊಂಡ್ ಬಾ. ಬಂದೆ.
ಬಂದ್ಯಾ? ಕಲ್ಲು, ಆ ಗೌಡನಂತಿಲ್ಲಿ ಏನೈತಿ?
ಅವನಂತಲೇ ಇಷ್ಟುದ್ದ ಮೀಸೈತಿ.
ಅಯ್ಯ ಹುಚ್ಚಿ, ಮೀಸಿ ತಗೊಂಡು ಏನ್ ಮಾಡ್ತಿದಿ? ಅಂದಕರ ಏಳೂರ್ ಕುಡುಕ.
ನೀ ಏನ್ ಬಾರಿ ದೊಡ್ಡ ಸಾಚ, ಪಾಪ ಮೂಸನು ನೋಡಂಗಿಲ್ಲ ಏನ?
ನಾ ಕುಡಿದ್ರು ಒಂದು ಲಿಮಿಟ್ನ್ಯಾಗ ಇರ್ತಾನಿ. ಕರೆ ಹೇಳು, ಒಂದು ದಿನಾರ ನಿನ್ನ ಗೌಡ ಹೊಗಳಾನ?
ಇಲ್ಲ.
ಮತ್ತ ನೀ ಅಂದ್ರ ಅವನ್ನ ಹೊಗಳ್ತಿದ್ದಿ. ನಿನ್ನಂತ ಇಂಥ ರೂಪರಾಣಿನ ಒಂದು ದಿನಾನ ಹೊಗಳೋದು?
ಏನಂದಿ? ರೂಪರಾಣಿ?
ಬರೇ ರೂಪರಾಣಿ ಅಲ್ಲ, ನಿನಗೆ ಯಾ ಹೆಸರಿಟ್ಟು ಕರಿಬೇಕಂತ ಹೇಳಿ ನನ್ನ ಶಬ್ದಕೋಶದಾಗ ಶಬ್ದನ ಸಿಗೋಲ್ವ, ಅಷ್ಟ ಅತೀವ ಸುಂದರಿ ನೀನ.
ನಿಜವಾಗ್ಲೂ?
ಏ ನಮ್ಮೂರಾಗ ನಿನ್ನಷ್ಟು ಚಲುವಿ ಯಾರು ಇಲ್ಲ ಅಂತ ತಿಳ್ಕೊಂಡ ಬಿಡ.
ಹೌದಾ? ಇಷ್ಟು ದಿನ ಯಾರು ನನಗ ಹೇಳಿದ್ದೇ ಇಲ್ಲ.
ಅದಕ್ಕ ದೇವ್ರು ನನ್ನ ನಿನ್ನ ಹಿಂದ ಕಳ್ಸ್ಯಾನ. ನಿನ್ನ ರಂಭಾ, ಊರ್ವಶಿ, ಮೇನಕೆ, ತ್ರಿಲೋತ್ರಮೆ ಇವ್ರ ನಾಲ್ಕು ಮಂದಿ ಸುಂದ್ರ್ಯಾರ್ನ ಮಿಕ್ಸರ್ನ್ಯಾಗ ಹಾಕಿ ರುಬ್ಬಿ ನಿನ್ನಂತ ಸುಂದ್ರಿನ ಸೃಷ್ಟಿ ಮಾಡ್ಯಾನ ದೇವ್ರು.
ನಿಜವಾಗ್ಲೂ?
ಹೂನ ನನ್ನ ಬಂಗಾರಿ, ಆ ಮುದುಕನಿಂದ ಬೆನ್ನ ಹತ್ತಿ ಹೋದೆ ಅಂದ್ರ ನಿನ್ನ ಮರ್ಯಾದೆ ಏನಾಕತಿ? ಊರ್ ಮಂದಿ ಎಲ್ಲ ನಿನ್ನ ಬಗ್ಗೆ ಸುಳ್ಳ ಗಾಸಿಪ್ಪು ಮಾಡ್ತಾರ.
ಹೌದಾ?
ಹ್ಞೂ, ಮತ್ತ ಇಬ್ಬರಿಗೆ ಒಂದೀಟು ಚಂದಿಲ್ಲ, ಇಡ್ ಜೋಡಿ.
ಹೌದಾ?
ಹ್ಞೂ ಅಂತೇನಿ.
ಸರಿ, ಒಂದ್ ಕೆಲಸ ಮಾಡ, ಈ ಗಾರ್ಡನ್ ತುಂಬಾ ನಾ ಎಲ್ಲೆಲ್ಲಿ ನಿಂದಿರ್ತೇನೆ ಅಲ್ಲಲ್ಲೇ ಚಂದಗೆ ಫೋಟೋ ಹೊಡಿ. ಒಂದ್ ವೇಳೆ ನಾನು ಭಾರಿ ಚಂದ ಫೋಟೋ ಹೊಡೆದೆ ಅಂದ್ರೆ ನಾನು ನಿನ್ನ ಮೆಚ್ಕೊಂತೇನೆ.
ಹಾ, ನಿಜವಾಗ್ಲು?
ನಿಜವಾಗ್ಲೂ ಅಂತೇನಿ. ತೆಗಿ ಹಂಗಾರ ಫೋಟೋ.
ಛೇ, ಎಂತ ಕೆಲಸ ಆತ. ನನ್ನ ಫೋನ್ಯಾಗರ ಫೋಟೋ ಹೊಡ್ಯಾಕ ಬರಂಗಿಲ್ಲ, ಬರೇ ಎತ್ತದು ಮಾತಾಡೋದು. ಈಗ ಏನು ಮಾಡಲಿ? ಓಕಿ ಫೋಟೋ ಹೊಡಿಲಿತ್ರ ನನ್ನ ಮಾತಾಡ್ಸಂಗಿಲ್ಲ ಅಂದಾಳ. ಸುಮ್ಮನೆ ಫೋನ್ ತೆಗೆದು ಬಾಯ್ಲಿನ ಚಿಕ್ ಚಿಕ್ ಅಂತಾನಿ.
ಫೋಟೋ ತೆಗಿಯಾ?
ಯವ್ವ, ಏನ್ ಚಂದ ಕಾಂತೀಯ ನೀನ, ಶ್ರೀದೇವಿನ ನೋಡು, ಸೇಮ್ ಟು ಸೇಮ್.
ನಿಜವಾಗ್ಲೂ?
ಸುಳ್ಳು ಹೇಳಾಕ ನನಗೇನ ಹುಚ್ಚಿಡ್ದತನ? Smile please. ಚಿಕ್ ಚಿಕ್.
ಈಗ ಆ ಕಡೆ. ತೆಗಿ. ಕೊಜ್ಜ ಮೂಳಿ ಫೋಟೋ ತೆಗೆಸ್ಕೊಳಕ್ ಕುಂತತಿ ತಿರ್ಕನ್ ಕೈಯಾಗ.
ಇವ್ನವನ ತಿರುಕ್ ಸುಳೆ ಮಗ, ಆಟ ಈಟ ನನ್ನ ಜಲಮಕ್ಕ ಉರ್ಲಾಗಿಲ್ಲಿವ. ಒನ್ಸ್ ಮೋರ್. ಚಿಕ್ ಚಿಕ್.
ಆಕಾರ ನೋಡೋಕಿದು, ನಿಂದ್ರದ್ ನೋಡು, ಸೊಂಟದ ಮ್ಯಾಗ ಕೈ ಇಟ್ಕೊಂಡು. ಯವ್ವ ಯವ್ವ, ಸೀರೆ ನೋಡ ಯವ್ವ ಹಾಕಿದ ಮಜ್ಜರ್ ದಾನಿಗತಿ. ಅಯ್ಯೋ ಅಯ್ಯೋ ಬಾಳೆವ.
ಅಲ್ಲಿ ಕೈ ತಳಗ್ ಬಿಡ ನಿನ್ನವನ, ನೀನ ಹೊಂಕಳಿ ತಳಗ ಸೀರೆ ಉಟ್ಕೊಂತಿದ್ದಿ, ಕೈ ಮ್ಯಾಲ್ ಮಾಡಿ ನಿಂದ್ರದ್ ಏನ್ ಹರ್ಕತ್ತ?
ಹೌದು, ಇವ ಯಾಕ ಆಕಿ ಕಲ್ಲಿನ ಹಿಂಗ ಕೆಕ್ಕರ್ಸ್ಕೊಂಡು ನೋಡಕ್ ಕುಂತಾನ?
ಥೋ ನವನು, ಶಿವಪೂಜೆದಾಗ ಕರಡಿ ಬಿಟ್ಟಂಗ ನೋಡ ನನ್ನ ಹೆಂಡತಿ. ಇತ್ತಾಗ ಹೊಳ್ಳಿ ನಿಂದಿರ್ತಾನಿ, ಹೊಕಿನ್ನ ನೋಡಾಕತ್ತಿ ಅಂತೇಳಿ ಮತ್ತ ಕಡ್ಡಿ ಒಯ್ದು ಗುಡ್ಡ ಮಾಡ್ತಾಳ. ಸೂಪರ್. ಚಿಕ್ ಚಿಕ್.
ಅತ್ತಾಗ ಯಾಕ್ ಹೊಳ್ಳಿ ಮರಯ್ಯ, ನಡಿ, ಇತ್ತಾಗೈತಿ ದಾರಿ.
ಹ್ಞೂ ಬಂಗಾರಿ, ಇಲ್ಲಿ ಫೋಟೋ ಸಾಕ. ಹೊತ್ತಾಗ ಕೆಂಪು ಹೋದಾವ, ಅಲ್ಲಿ ಫೋಟೋನ ಚಿಕ್ ಚಿಕ್ ಮಾಡ್ತೇನೆ ನಡಿ.
ಹೌದಾ, ಬರ್ರಿ ಹಂಗಾರ ಹೋಗುನು. ಹೆಚ್ಚಿನ ಕೊಜ್ಜ ಬಿಡುವ ಇದು. ಯವ್ವ ಯವ್ವ ಯವ್ವ, ಬರೇ ಫೋಟೋ ತೆಗೆ ಸಡಗರ ಆತ್ ಬಿಡಿ ಇದ್ರದ್ದು.
ಆತ್ ಬಿಡು, ನನ್ನ ಕಲ್ಲಿ ನನ್ನ ಕೈ ಬಿಟ್ಟು ಹೊಕ್ಕಳ ಅನಸ ಕುಂತತಿ.
ಅಲ್ಲ ಮರಯ್ಯ, ಪಾರಕ್ಕ, ರೇಣಕ್ಕ, ಮೀನಾಕ್ಷವ್ವ, ಪಾತವ್ವ ಎಲ್ಲರೂ ಎಲ್ಲದಾರ? ಮಲ್ಲೇಶಣ್ಣನು ಬಂದಾನ ಮರಯ್ಯ, ಯಾರ್ಯಾರು ಕಾಣುವಲ್ರು.
ಯಾರಿಗ್ ಗುರ್ತ ಮಾರ್ಯಾಳ, ನಂದ ನನಗ ಗುರ್ತಾಗ್ವಲ್ದು.
ಹೌದೌದು, ಪಾಪ ನಿಂದ ನಿನಗ್ ಗುರ್ತಿಲ್ಲ. ಬಾ ನನ್ ಹಿಂದ, ಎಲ್ಲದಾರ ಅಲ್ಲಿ ಕರ್ಕೊಂಡು ಹೋಗ್ತಾನೆ.
ಇವತ್ ರಾತ್ರಿ ತಿರುಕಗ ಒಂದ್ ಗತಿ ಕಾಣಿಸ ಕಾಣಿಸ್ತಾನಿ. ಏನು ಸ್ಮೈಲ್ ಐತೆ ಬಂಗಾರಿ. ಯಾರ ಪಿಕ್ಚರ್ ಡೈರೆಕ್ಟರ್ ನೀ ಒಂದು ನಗುದು ನೋಡ್ಬಿಟ್ರಂದ್ರ ಹಗ್ಗ ನೀನ ನಿನ್ನ ತಗೊಂಡ ಎಲ್ಲ ಪಿಕ್ಚರ್ ಮಾಡ್ತಾರ ನೋಡಿ ಜಗತ್ನೇನು. ಎಲ್ಲ ತಿರುಕ ಬಾಳಾತಲೇ ನಿಂದ ಬಾಳಾತ. ಈ ನನ್ ಏನ್ ತಿರ್ಲಿಕ್ರ ನಿನ್ನ ಜಲಮಾನ ಜಾಲ ಆಡ್ತಿದ್ನಿಲೇ.
ಆ ಸೈಡ್ ಒಂದ್ ಫೋಟೋ ತೆಗಿ.
ನಿನ್ನ ಫೋಟೋ ತೆಗ್ಯಾಕ ನನ್ನ ಫೋನ್ ಸುಧಾ ನಾಚಾ ಕುಂತತಿ.
ಯಾಕ?
ಯಾಕಂದ್ರ ಈಕೆ ಅಷ್ಟ ನಾ ಚಂದಿಲ್ಲ ಅಂತೇಳಿ ಅದಕ್ಕ ನಾಚಿಗೆ ಬಂದತಿ.
ಏಯ್, ಮುಂದ್ ನಡಿ, ಆ ಕೊಜ್ಜ ನೀನ್ ನೋಡ್ಕೊಂತ ನಿಂತಿ. ಮಕ ನೋಡದನ ಚಪಾತಿ ಪಾಂಡೆ ಆಗ್ಯಾಳ. ನಡಿ. ಹಾ ಬರ್ರಿ, ಆ ಕಡೆ ಹೋಗುನು, ಗಾರ್ಡನ್ ಮಸ್ತ್ ಐತಿ.
ನಡೀರಿ, ಇನ್ನು ಮೇಲೆ 24x7 ನಿಮ್ದ ಡ್ಯೂಟಿ.
ನಿಜವಾಗ್ಲೂ?
ಏ ನಿಜವಾಗ್ಲು ಅಂತ ಹೇಳ್ತಾನಿ.
ಬರ್ರಿ. ತಿರ್ಕಪ್ಪ, ನೀ ಇಷ್ಟು ಚಂದ ನಗಸ್ತಿ ಅಂತ ನನಗ ಗುರ್ತಾ ಇದ್ದಿದ್ದಿಲ್ಲ. ಹುಷಪ್ಪ, ಇವ ಎಲ್ಲ ತಿರ್ಗಾಡಿ ಸಾಕಾತ್ ನನಗ.
ಖುಷಿ ಮಗ ಎಲ್ಲಿ ಹೋದ ಅಂತಾನಿ.
ಯಾರು ಹುಡುಕ್ತಿದಿ?
ಯಾರನ್ನಿಲ್ಲ, ರೇಣಕ, ಪಾರಕ್ಕ, ಪಾತಕ್ಕ, ಮೀನಾಕ್ಷಕ್ಕರ್ ಎಲ್ಲದಾರ, ಮತ್ತೆ ಊಟದ ಕೈಚೀಲ ಅವ್ರ ತಗೊಂಬರತಾರ ಅಂದಿ.
ಹ್ಞೂ ನಾ ಮರಯ್ಯ, ಇತ್ತಾಗ ಬಂದ್ರೆ ದೇ ಅತ್ತಾಗ ಒಂದು ಗಿಡದ ನೆರಳು ಕಾಣ್ತತಲ್ಲ, ಅಲ್ಲಿ ಕುಂತ್ಕಿಂತಾರ ಮತ್ತೆ. ನಡ್ರಿ ಅಲ್ಲೋಟ್ ನೋಡೋಣ.
ನಡಿ ಹಂಗಾರ. ಇಲ್ಲಿ ಕುಂತಾರ ಇಬ್ರು.
ಏನ್ರಿ ಗೌಡ್ರೆ?
ಅಲ್ಲಿ ಬಾ. ಬ್ಯಾಡ ಬಂಗಾರಿ, ಅಲ್ಲಿ ಎಲ್ಲರೂ ಅದಾರ, ಇಲ್ಲಿ ಆರಾಮೈತಿ. ಅಲ್ಲಿ ಎದ್ದು ಬಾ, ಎಲ್ಲಾರು ಉಣ್ಣಕತ್ತಾರ. ನೀ ಹೊತ್ತಾಗಿ ಬಂದೆ ಅಂದ್ರ ಅಡಿಗೆಲ್ಲ ಖಾಲಿ ಆಕೇತ್ ನೋಡು.
ಅಡಿಗೆ ಖಾಲಿ ಆಕೈತಂತ, ನಾ ಅಂತ್ರು ಹೊಕ್ಕನಿ.
ಬಾ ಬಾ ಜಲ್ದಿ.
ಬಂದೇನೆ?
ಹಾ ಬಂದೆ.
ತಿರ್ಕಾ, ನಿನಗ ಹಶುವಾಗಿಲ್ಲ ಅನಸ್ತತಿ, ನಾ ಊಟ ಮಾಡಿ ಬರ್ತಂತ ತಡಿ.
ಅದಕ್ಕ ಈ ಹೆಣ್ಮಕ್ಳನ್ನ ನೆಂಬಬಾರ್ದಂತಾರ ನೋಡು. ಹಾ, ತುಸು ಫೋಟೋ ಹೊಡ್ದೇನೆ, ಚಿಕ್ ಚಿಕ್ ಅಂದು ಹೊಟ್ಟಿ ಹೊಸದು ಹಾವಾಗೈತಿ. ನೀನು ಬಾ ಊಟಕ್ಕೆ ಕನವಲ್ಲ ಉಂಡು ಬರ್ತಾನ ತಡಿ ಅಂತ. ಗೌಡ ಅಂದಂಗ ಮತ್ತ ಅಡಿಗೆ ಖಾಲಿ ಆದ್ಗಿದಿತ್ತ, ತಡಿ ಹೋಗೇ ಬಿಡ್ತಾನಿ. ಗೌಡ ಎತ್ತಾಗ ಹೋದ್ನ ಏನ?
ಅಲ್ಲ ಮಲ್ಲೇಶಣ್ಣ, ನೀನ್ ಕೂಟ ಇದ್ರಲ್ಲ ಗೌಡ್ರ,
ಇಬ್ರು ಮಾತಾಡ್ಕೊಂತ ನಿಂತೀವ ಮಾರಯ್ಯ. ಯಾರನ್ನ ನೋಡಿದ್ನೋ ಏನೋ, ಕಿತ್ಕೊಂಡು ಓಟ ಬಿದ್ದ.
ಹೋಲ್ ಬಿಡ್ರಿ, ಗಂಡ ಹೆಂಡತಿ ಆರಾಮ ಅಡ್ಡಾಡ್ಕೋಂತ ಬರಾಕತ್ತಾರ, ಬರ್ಲಿ. ಇನ್ನು ಊಟದ ಟೈಮ್ ಆಗಿಲ್ಲ ಏನಿಲ್ಲ.
ಅವರು ಆರಾಮ್ ಬರ್ಲಿ. ನೀನ ಮನ್ಯಾಗ ಏನಾರ ಮಾತಾಡ್ಬೇಕಂದ್ರ ಸೌಡ್ ಇರಂಗಿಲ್ಲ. ಒಟ್ಟು ಹೆಂಡತಿ ಕೂಟ ಮಾತಾಡೋದು ಒಟ್ಟು ವಿಚಾರ ಇಟ್ಕೊಂತೀನ ಇಲ್ಲ?
ಏನ್ ಮಾತಾಡ್ಬೇಕ್ಲೇ ರೇಣಿ?
ನಿನಗೇನ್ ಗುರ್ತು? ಒಂದು ಮುಂಜಾನೆ ಎದ್ದ ಕೆಲ್ಸಕ್ಕೆ ಹೋದವ ಒಮ್ಮ ಆಕ್ಲೆ ರಾತ್ರಿ ಬರ್ತಿದಿ. ಮನ್ಯಾಗ ಏನ್ ಆಕತಿ ಏನಿಲ್ಲ ಅನ್ನೋದು ಒಂದೀಟ್ರ ನಿನಗ ಫರು ಫರು ಇಲ್ಲ.
ಹೋಗ್ಲಿ ಬಿಡ್ಲಿ ರೇಣಿ, ಮನೆ ಅಂದಿಂದ ಒಂದ್ ಬರ್ತತಿ ಒಂದ್ ಹೊಕ್ಕತಿ, ಅವನ್ನೆಲ್ಲ ತಲೆಯಾಗ ಇಟ್ಕೋಬಾರ್ದ, ಬಿಟ್ಟು ಬಿಡ್ಬೇಕ.
ಬಿಟ್ಟು ಬಿಡ್ಬೇಕ. ಮುಂಜಾನೆ ಸಂಜೆ ಮಟ ವಾರೆ ಮಾಡಿದ್ರನು ನನ್ನ ತಲೆ ಹಿಡಿಸಿ ಕೈ ಬಿಡ್ತಾಳ.
ವಯಸ್ಸಾಗೈತಲ್ಲ, ಹೋಗ್ಲಿ ಬಿಡು, ಏನಾತ ನೀನ ತಡ್ಕೋಟ.
ಹೌದೌದು, ನಿಮ್ ತಮ್ಮನ ಹೆಂಡತಿಗಾದ್ರ ಅಷ್ಟು ಜೀವದಾಳ. ಬರೇ ನನ್ನ ಮೇಲೆ ನೋಡು ಹೊಲಸು ಗುಣ.
ಹೋಗ್ಲಿ ಬಿಡು, ಆಕಿ ಸಣ್ಣ ಸಸಿಯಲ್ಲ, ಇನ್ನು ತಿಳುವಳಿಕೆ ಕಡಿಮೆ ಅಂತ ಹೇಳಿ ಒಂದಿಟ್ಟು ಆಕಿಗೆ ಬೈಯೋದು ಕಡಿಮೆ ಮಾಡ್ತಾಳ. ನೀನ ದೊಡ್ಡಕಿ, ನೀನ ಎಲ್ಲಾರನು ಸರಿ ಅನುಸರಿಸ್ಕೊಂಡು ಹೋಗ್ಬೇಕು.
ಬರೇ ಎಲ್ಲಾರು ನನಗ ಬುದ್ಧಿ ಹೇಳೋದ, ಬಟ್ ನಿಮ್ಮ ಅವ್ವ ಏನ್ ಮಾಡ್ತಾಳ ಅದ ಕರೆ ನೋಡು.
ಇದಕ್ಕ ನಾನು ನಿನ್ ಜೊತೆ ಎಲ್ಲಿ ಬರಾಕ್ ಒಲ್ಲೆ ಅಂತ ನೋಡು.
ಕ್ಯಾ ಜಿ ತುಮೆ ಯಾವ ಕರೇತೋ ಯಾವ ಕರ್ತಾಯಿ ಯಾವ ಕರೇತೋ ಯಾವ ಕರ್ತಾಯಿ ಕ್ಯಾ करती जी ऐसी कारोबार?
ಕ್ಯಾ ಕರೆಂದೆ ಅಭಿ ಬೋಲ್.
क्या भी करने को अम्मी को थोड़ा सबक बोलो.
ಏ ಚುಪ್ बैठ के अम्मी को क्या बोलेंदे?
सच बोलो. ಎಲ್ಲ ಮನಿದ ಚಂದ ಹೊಂದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾರು, ಮಕ್ಕಳಿಗೆಲ್ಲ ಚಂದ ಸಂಭಾಳಿಸ್ತಾರೆ, ನಿನಗೂ ಕುಂತ ಮತ್ತೆ ಅಡ್ಗಿಗೆ ಎಲ್ಲ ಮಾಡ್ಕೊಡ್ತಾರೆ. ಸ್ವಲ್ಪ ನೀನು ಸುಮ್ಮನೆ ಕುತ್ಕೊಂಡು ಹೋಗವ ಕೈಕು ಬೋಲ್ನಾ.
ಹಾ ಬೋಲಾಲೇ ಮೈ.
ಅಲ್ರಿ, ದಿನ ಮನ್ಯಾಗ ಏನ್ ಉಣ್ತೇವಿ ಏನ್ ತಿಂತೇವಿ ಅಂತ ಮಂದಿ ನೋಡಕ್ ಬರಂಗಿಲ್ಲ, ನಡಿತೈತಿ. ಇಲ್ಲೇ ನಾಲ್ಕು ಮಂದಿ ಬಂದಾಗ ನಾಲ್ಕು ಮಂದಿ ತರ ಇರ್ಬೇಕ.
ಇರು, ನಿನಗೆ ಹೇಳ್ಬೇಡ ಅಂತಾರ.
ಅಲ್ರಿ, ಅಡ್ಗಿ ಮಾಡ್ಕೊಂಡು ಕಟ್ಕೊಂಡ್ ಬರಾಕ ಇಟೀಟ ಒಂದೊಂದ್ ವಾಟೆ ಅತಿ ಮಾಡಿ ಕೊಡ್ತಾಳ ನಿಮ್ಮವ್ವ ರೇಷನ್. ನಿನಗ ಒಟ್ಟು ಹೆಚ್ಚಿಗೆ ಕೊಡು ಅಂತ ಹೇಳಕ್ ಬರಂಗಿಲ್ಲನ?
ಮೀನಿ ನೋಡೋ, ನಮ್ಮವ್ವ ಹಿಂಗ ಬಂದಾಳ, ಏನ ಒಕ್ಕಿಗೆ ಬುದ್ಧಿ ಹೇಳೋದು ನನ್ನ ಕೈಲಿ ಆಗುದಿಲ್ಲ. ಆ ಕಿರಮಠ ಹಿಂಗ ನೋಡು.
ಹಿಂಗ ಅಂದ್ರ ಇಬ್ರು ಬಂದೇವಿ, ಈಟ ಚಾ ಕುಡಿಯ ವಾಟೆಲಿ ಅಕ್ಕಿ ಕೊಟ್ಟಾಳ, ಇಬ್ರಿಗೆ ಅನ್ನ ಹಾಕತನ ಅದ್ರಾಗ ಮಾನ ಮರ್ಯಾದೆ ಬೇಡ ಒಟ್ಟ.
ಪಗಾರದಾಗ ಕಂಡಾಪಟ್ಟಿ ರೊಕ್ಕ ತಕೊಂಡು ನಿನಗೂ ಕೊಟ್ಟಿರ್ತೇನೆ, ಅದ್ರಾಗ ತರಿಸಿ ಮಾಡಾಕ ಧಾಡೆ ನಿನಗ.
ಪಗಾರ ಕೊಟ್ರ ಮತ್ತ ಮ್ಯಾಗ್ ಮ್ಯಾಗಿನ ಖರ್ಚು ಯಾರು ಮಾಡ್ತಾರ?
ಅದ ಆಕಿ ನಮ್ಮವನು ಗಂಟು ಮಾಡಿರ್ತಾಳ, ನೀನು ಗಂಟು ಮಾಡು. ತಿನ್ನಾಕ ಹೊಟ್ಟಿಗೆ ಎಲ್ಲಿಂದ ಬರ್ತತಿ? ಮನಿ ವಿಷಯ ನನಗ ಹೇಳಾಕ್ ಬರ್ಬೇಡ. ನೀ ಬಲ ಅವು ಬಲ, ಏನ ನೀನು ಕೊಡೋದು ನೀನು ಕೊಟ್ಟಿರ್ತೀನಿ, ಅವನ ಕೈಯಾಗ ಕೊಡೋದು ಅವನ ಕೈಯಾಗ ಕೊಟ್ಟಿರ್ತೀನಿ. ನೀವಿಬ್ರು ಹೊಂದಾಣಿಕೆ ಮಾಡಿ ಮಾಡ್ಕೊಂಡು ಹೋಗ್ಬೇಕು.
ಬೇಜಾಳ್ ನಿಮ್ದು, ಅವುಗೂ ಕೆಟ್ಟಾಗಾರಲ್ಲ ಹೆಂಡತಿಗೂ ಕೆಟ್ಟಾಗಾರಲ್ಲ, ನಡಕ ನಾನ ಸಾಯ್ಬೇಕು.
ನೀ ಇಲ್ಲೇ ಕುಂದ್ರ, ನಿನಗೇನ್ ಬೇಕೆಲ್ಲ ತಂತಂದು ನಾನು ನೀಡ್ತೇನೆ.
ಲಕ್ಷ್ಮಕ್ಕ ಬಂದ್ಲ. ಇಲ್ಲದಿರ ನರಿಣವ, ಎಷ್ಟು ಹುಡುಕು ಅಂತ ಬಂದಿವ್ಲೆ. ಹೌದನ ಲಕ್ಷ್ಮಕ್ಕ, ನಮ್ ಹಿಂದೆ ಇದ್ರಲ್ ನೀವ?
ಏ ನಮ್ಮ ಹಿಂದ ಇದ್ದವ್ರು ಗೌಡ್ರ ದಾರಿ ತೆಪ್ಪ್ಯಾರ ಅನಸ್ತತಿ. ಯಾರ್ ದಾರಿ ತೆಪ್ಪಿದ್ರಿ ಏನು ಮಾರಯ್ಯ? ಬಂದ್ ಒಟ್ಟು ಎಲ್ಲಾರು ಒಂದ್ ಕಡೆ ಸೇರಿದ್ವಿ ಇಲ್ಲ.
ಲಕ್ಷ್ಮಕ್ಕ, ಹೊಟ್ಟಿ ಜಗ್ಗ ಹಸ್ತವ ಇವ, ಊಟ ಮಾಡನ್ ಬರ್ರಿ. ಹ್ಞೂವ, ಇಡೀ ಗಾರ್ಡನ್ ಸುತ್ತ ಹಾಕಿಸ್ಕೊಂಡು ಬಂದ ನಮ್ ಗೌಡ. ಹೊಟ್ಟಿ ನಾನು ರಗಡ ಹಚ್ತಾವು. ಬಡ ಬಡ ಉಷ್ಟ್ರು ಗಂಡ ಮಕ್ಳಿಗೆ ಹಚ್ಕೊಟ್ಟೆ ನಾವು ಹಚ್ಕೊಂಡು ಬಿಡೋಣ. ಲಕ್ಷ್ಮಕ್ಕ, ನೀ ಹಚ್ಚಿ ಹಚ್ಚಿ ಕೊಡು, ನಾ ಇತ್ತಾಗ ಹೋಸರಿಗೆ ಗಂಡ ಮಕ್ಳಿಗೆ ಕೊಡ್ತೀನಿ. ಆತ್ ತಗೋರಿವ. ನಮಸ್ಕಾರ ಸ್ನೇಹಿತರೆ, ಲಕ್ಷ್ಮಕಾರ ಗೌಡ್ರು ಊರಿಗೆ ಹೋಗಿಲ್ಲನ್ರಿ ಅಂತ ಹೇಳಿ ಬಹಳಷ್ಟು ಜನ ಕಮೆಂಟ್ ಮಾಡಿರಿ. ಖಂಡಿತ ಅವ್ರು ಊರಿಗೆ ಹೊಂಟಾರ್ರಿ. ಅದ ಈ ಸಂಕ್ರಮಣದ ಒಂದು ಕಾಮಿಡಿ ವಿಡಿಯೋ ಮಾಡಿ ಹಾಕ್ಬೇಕಂತ ಹೇಳಿ ಇದನ್ನ ಒಂದು ಎಪಿಸೋಡ್ ಮಾಡಿ ಹಾಕೇನಿ. ಮತ್ತೆ ನಾಳೆಯಿಂದ ಅವ್ರು ಪುನಃ ಹೋಗೋದು ವಿಡಿಯೋ ಕಂಟಿನ್ಯೂ ಆಕೇತ್ರಿ. ಸ್ನೇಹಿತರ, ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ದಯಮಾಡಿ ವಿಡಿಯೋ ನೋಡಿಂದ ಒಂದ್ ಲೈಕ್ ಮಾಡ್ರಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ವ್ಯೂವರ್ಸ್ ಜಾಸ್ತಿ ಆಗ್ತಾರ, ಅದಕ್ಕೆ ಪ್ಲೀಸ್ ಲೈಕ್ ಮಾಡ್ರಿ. ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ಕಮೆಂಟ್ ಮಾಡಾತಿರಿ, ಪ್ಲೀಸ್ ಅವರಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಏನೇ ಇರ್ಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೇನೆ. Kabita, Rekha Savari, Sundravva, Chhaya Kolli, KV cartoon ಚಾನೆಲ್ನವರು ಹಾಗೂ ದಾನೇಶ್ವರಿ, ಗಾಯತ್ರಿ, ತನುಶ್ರೀ, ರೋಹಿಣಿ, ಮಹಾಲಕ್ಷ್ಮಿ, ವೀಣಾ ಬಿಂಬಾರ್, ಮಮತಾ ಕಮ್ಮಾರ್, Veena Mudgal, Suma Bhajantri, Rekha SN, Veena Potodar, Lakshmi, Vanitha Bhajantri, Vijayalakshmi, Meena, Priyanka Olekar, Sumedha Joshi, Reshma Nadaf, Teju, Shakuntala, Renuka, Chaitra NS, Shweta Ramesh, Shivanand, Mary, Bhagamma Kyarikatti. ಹಂಗ ಹೈದರಾಬಾದಿಂದ ಲಾಮ್ಸಾ ಕ್ವೇರಿ ಅನ್ನೋರು ಕೂಡ ಕಮೆಂಟ್ ಮಾಡ್ಯಾರ. ಹಂಗ ಸುರೇಶ್ ಅನ್ನೋರು ಕಮೆಂಟ್ ಮಾಡ್ಯಾರ್ರಿ, ಲಕ್ಷ್ಮಕ್ಕ ನಮಗ ಪುನಾಕ್ ಹೋಗೋದು ವಿಡಿಯೋ ಹಾಕ್ರಿ, ಇದು ವಿಡಿಯೋ ಮತ್ತೆ ಕಾಮಿಡಿ ಐತಿ, ನಮ್ಗೆ ಕನ್ಫ್ಯೂಸ್ ಆಕೈತೆ ಅಂತ ಹೇಳಿ. ಅದಕ್ಕೆ ಸುರೇಶ್ ಅವರ ಇವತ್ತೊಂದಿನ ಲಾಸ್ಟ್ ಇದೆ. ಸಂಕ್ರಮಣದ ಒಳಗ ನಮ್ಮ ಹಳ್ಳಿ ಒಳಗ ಯಾವೆಲ್ಲ ಒಂದು ಕಾಮಿಡಿ ಸಂಗತಿ ನಡೀತಾವ ಅಂತ ಹೇಳಿ ನಿನ್ನೆ ಒಂದು ವಿಡಿಯೋ ಹಾಕೇನ್ರಿ, ಇವತ್ತೊಂದು ಹಾಕ್ತೀನಿ. ನಾಳೆಯಿಂದ ಮತ್ತೆ ಪುನಾಕ್ ಹೋಗೋ ವಿಡಿಯೋನ ಹಾಕ್ತೀನಿ. ದಯಮಾಡಿ ಈ ವಿಡಿಯೋನು ಕೂಡ ನೋಡಿ ಸಪೋರ್ಟ್ ಮಾಡ್ರಿ ಅಂತ ಕಮೆಂಟ್ ಮಾಡಿದಂತ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಕೂಡ ಧನ್ಯವಾದ.
ತಮ್ಮಲ್ಲಿ ಕೇಳ್ಕೊತೇನೆ.